ಚುರುಕಾಗಿ ನಡೀತಾ ಇರೋದು ಅಭಿವೃದ್ಧಿ ನಮ್ಮದೇ ಸರ್. ಬನ್ನಿ ಸರ್, ನಮ್ಮ ಜೊತೆ ತೋರಿಸ್ತೀವಿ. ನಿಮ್ಮ ಹತ್ರ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಇಲ್ಲಿ ನೀವು ಪತ್ರಕರ್ತರು, ಮೀಡಿಯಾದವ್ರಿಗೆ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಬನ್ನಿ, ಏನು ಮಾಡಿದ್ದೀವಿ, ಹೆಂಗೆ ಮಾಡಿದ್ದೀವಿ ಅಂತ ಬನ್ನಿ ಸರ್, ನೀವು ಕೇಳಿ ಸರ್, ತೋರಿಸ್ತೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಸ್ವಾಗತ ಮಾಡ್ತೀನಿ. ಭಾನುವಾರ ದಿವಸ ಬೆಳಗ್ಗೆ ಸಿ ಪಿಗೆ ಬನ್ನಿ. ನೀವು ಮೂವತ್ತು ಕೋಟಿ ರೂಪಾಯಿ ವರ್ಕ್ಸ್ ಮಾಡ್ತಾ ಇದ್ದೀವಿ.
ಇಪ್ಪತ್ತು ಕೋಟಿ ಹದಿನೈದು
ಬನ್ನಿ, ನೀವೆಲ್ಲ ಬನ್ನಿ, ನಿಮ್ಗೆ ಆಹ್ವಾನ ಮಾಡ್ತಾ ಇದ್ದೀವಿ, ಬನ್ನಿ. ನೀವು ವೆಹಿಕಲ್ ಅವ್ರು ಅರೇಂಜ್ ಮಾಡಿ ಅಂದ್ರೆ ಬೇಕಾದ್ರೆ ನಿಮ್ಗೆಲ್ಲ ಬರೋದಕ್ಕೆ ಬೇಕಾದ್ರೆ ವೆಹಿಕಲ್ ಅರೇಂಜ್ ಮಾಡ್ತೀನಿ, ನೀವೆಲ್ಲರೂ ಬನ್ನಿ ನೋಡಿ. ಅಭಿವೃದ್ಧಿ ಬಗ್ಗೆ ನಾನು ಹೇಳೋದು ಸುಳ್ಳು ಬೇಡ, ನೀವೇ ಬಂದು ನೋಡ್ಕೊಳ್ಳಿ, ನೀವೇ ನೋಡಿ, ಕಾಪಿಗಳು ಕೊಡ್ತೀವಿ ನೋಡಿ, ಏನು ಅಭಿವೃದ್ಧಿ ಮಾಡ್ತಾ ಇದೀವಿ ಏನಂತ ಮಾಡಿ, ಅದನ್ನು ಮಾಡಿ, ಅದನ್ನು ನ್ಯೂಸ್ ಮಾಡಿ. ಎಲ್ಲಾದರೂ ಏನು ಕೆಲಸ ಆಗಿಲ್ಲ, ತೊಂದರೆ ಇರೋದನ್ನ ನ್ಯೂಸ್ ಮಾಡಿ ಕೊಡಿ ನಮಗೆ, ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ. ಇಲ್ಲ ನಮ್ಮ ಗಮನಕ್ಕೆ ತನ್ನಿ, ನಾವು ಕೆಲಸ ಮಾಡ್ತೀವಿ. ಇಲ್ಲ ನೀವು ನ್ಯೂಸ್ ಕೊಡಿ, ನಾನು ಅದನ್ನು ನೋಡ್ತೀನಿ, ನನಗೆ ಹೇಳಿ, ನಾನು ಕೆಲಸ ಮಾಡ್ತೀನಿ. ಮಾಡೋಕ್ಕೆ ಸಿದ್ಧವಾಗಿದೆ, ಯಾವುದೂ ಕೊರತೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗ್ತಾ ಇದೆ.
ಸರ್, ವಸತಿ ರಹಿತ.
ನಾವು ಚುನಾವಣೆ ಯಾವಾಗ ಸ್ಟಾರ್ಟ್ ಆಯಿತೋ ಆವಾಗಿಂದ ಹೇಳ್ಕೊಂಡು ಬರ್ತೀವಿ. ಈ ಚುನಾವಣೆ ಮುಂದಿನ ಚುನಾವಣೆ ದಿಕ್ಸೂಚಿ ದಿಕ್ಸೂಚಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ಚುನಾವಣೆ ನಿಂತಾಗ ನೀವು ಎಲ್ಲರೂ ಹೇಳ್ತಾ ಇದ್ರು ಸೋಲ್ತಾರೆ ಸೋಲ್ತಾರೆ, ಮುಗೀತು ಇವ್ರ ಕತೆ, ಇಲ್ಲಿ ಮುಗೀತು ಅಂತ ಹೇಳಿದ್ರು. ಜನ ಯಾರನ್ನ ಸೋಲಿಸಿದ್ರು ಯಾರನ್ನ ಗೆಲ್ಲಿಸಿದ್ರು ಅಂತ ನಿಮಗೆ ಗೊತ್ತಿದೆ. ಅದೆಲ್ಲ ಯಾವ ಚುನಾವಣೆ ಯಾವುದಕ್ಕೂ ದಿಕ್ಸೂಚಿ ಅಲ್ಲ, ಯಾವ ಚುನಾವಣೆಯಲ್ಲಿ ಯಾವುದಕ್ಕೂ ದಿಕ್ಸೂಚಿ ಅಲ್ಲ. ಇವಾಗಿರೋ ಪರಿಸ್ಥಿತಿಗೆ ಯಾವುದೇ ವ್ಯಕ್ತಿ ಮೇಲೆ ಹೋಗುತ್ತೆ, ವ್ಯಕ್ತಿ ಮೇಲೆ ಆಗುತ್ತೆ. ಒಳ್ಳೆಯವನ ಕೆಟ್ಟವನ ನೋಡಿಕೊಂಡು ಓಟ್ ಹಾಕೋದು ಹೆಂಗೆ ಅನ್ನೋದು ವ್ಯಕ್ತಿ ಮೇಲೆ ಹೋಗುತ್ತೆ. ಅದರಿಂದ ಇದೆಲ್ಲ ಯಾವುದು ಯಾವ ದಿಕ್ಸೂಚಿನ ಆಗೋದಿಲ್ಲ. ಅವ್ರಿಗೆ ದಿಕ್ಸೂಚಿ ಅಂತ ಅವ್ರು ಇಟ್ಕೊಳ್ಳೋಂಗಿದ್ರೆ ಇಟ್ಕೊಳ್ಳಿ, ಒಳ್ಳೆ ಸಂತೋಷ. ಅವರು ಅಪ್ಲಿಕೇಶನ್ಸ್ ಹಾಕ್ಕೊಳ್ತಾ ಇರ್ತಾರಲ್ಲ, ಅವ್ರಿಗೆಲ್ಲ ನಾವು ಎವ್ರಿ ಮಂತ್ ಮೀಟಿಂಗ್ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಗಿದೆ, ಅದನ್ನು ಲೇಟಾಗಿ ಮಾಡಿದ್ವಿ. ಇವತ್ತು ಸಬ್ಜೆಕ್ಟ್ಸ್ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಬ್ಜೆಕ್ಟು, ಇತರೆ ಸಬ್ಜೆಕ್ಟ್ಗಳು ಒಂದು ಹತ್ತಿತ್ತು, ಇಪ್ಪತ್ತೆಂಟು ಪ್ಲಸ್ ಒಂದು ಹತ್ತು, ಮೂವತ್ತೆಂಟು ಸಬ್ಜೆಕ್ಟ್ಗಳಿತ್ತು. ಮೂವತ್ತೆಂಟು ಸಬ್ಜೆಕ್ಟ್ಗಳಲ್ಲಿ ಒಂದು ನಾಲ್ಕು ಐದನ್ನು ಪೆಂಡಿಂಗ್ ಮಾಡಿದ್ದೀವಿ. ಅದೇನು ಕೆಲವು ಡಾಕ್ಯುಮೆಂಟ್ಸು ರೋಡ್ ಇನ್ಸ್ಪೆಕ್ಷನ್ಸ್ ಮಾಡಿಲ್ಲ ಅಂತ ಪೆಂಡಿಂಗ್ ಇದೆ, ಮಿಕ್ಕಿದೆಲ್ಲ ಕ್ಲಿಯರ್ ಮಾಡ್ಕೊತೀವಿ.
ಅಭಿವೃದ್ಧಿ ಚುರುಕಾಗುತ್ತೆ ಸರ್.
ಮಾತಾಡ್ತಾ ಇದ್ದಾರೆ, ನಾನು ಅವ್ರ ಬಗ್ಗೆ ಎಲ್ಲ ಎಲ್ಲೂ ಯಾವುದೂ ಕಾಮೆಂಟು ಮಾಡೋದಿಲ್ಲ, ಯಾರ ಬಗ್ಗೆ ಏನು ಮಾತಾಡೋದಿಲ್ಲ. ನನಗೆ ಟೈಮು ಇಲ್ಲ, ನನ್ನ ಕೆಲಸ ಜಾಸ್ತಿ ಇದೆ, ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೂ ನಾನು ಭಾನುವಾರ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕೋಟಿ ರೂಪಾಯಿ ವರ್ಕ್ಗೆ ಸಿ ಪಿ ಏರಿಯಾದಲ್ಲಿ ರೋಡ್ಗಳದ್ದು ಇದೆಲ್ಲ ಬಂದ್ಬಿಟ್ಟು ಒಂದು ಇಪ್ಪತ್ತು ಕೋಟಿ ರೂಪಾಯಿ ವರ್ಕ್ಗಳಿಗೆ ನಾನು ಪೂಜೆಗಳು ಮಾಡುವಂತಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರನ್ನ ನಾನು ಕೇಳ್ಕೊಳ್ತೀನಿ ಇಷ್ಟೇ. ಇನ್ನೊಬ್ರು ಅವ್ರು ಇದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಮಾತಾಡಿದ್ರು, ಅವ್ರು ಮಾತಾಡಿದ್ರು ಅನ್ನೋದನ್ನ ಬಿಟ್ಬಿಡ್ರಿ. ನೀನು ಕೋಲಾರಕ್ಕೆ ಏನು ಮಾಡಿದ್ಯಾ ಅಂತ ಕೇಳಿ, ಕೋಲಾರಕ್ಕೆ ಏನು ಮಾಡಿದ್ಯಾ, ನಿನ್ನ ಕೊಡುಗೆ ಏನು ಅಂತ ಕೇಳಿ. ನಮ್ಮನ್ನೊಂದ್ಸಲಿ ಮೀಟಿಂಗ್ ಕರೆದಾಗ ಹೇಳಿದ್ರು, ನಮ್ಮ ಸುರ್ಜೇವಾಲ ಸಾಹೇಬರು ಮೀಟಿಂಗ್ ಕರೆದಿದ್ರು. ನಾವೇನೋ ತುಂಬ ಏನೋ ಮಾಡ್ಬಿಡ್ತಾರಪ್ಪ ಏನೋ ಅಂತ ನಾವು ಭಯ ಪಟ್ಕೊಂಡು ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಒಂದೇ ಕೋಲಾರ ಜನ ನಿನ್ಗೆ ಆಶೀರ್ವಾದ ಮಾಡಿದಾರಲ್ಲಪ್ಪ, ನಿನ್ನ ಕೊಡುಗೆ ಏನು ಕೋಲಾರ್ಗೆ ಅಂತ ಕೇಳ್ಬಿಟ್ರು. ಒಳ್ಳೆ ಮಾತಾ ಕೆಟ್ಟ ಮಾತಾ? ಒಳ್ಳೆ ಮಾತಲ್ವಾ? ಆ ರೀತಿಯಲ್ಲಿ ಕೋಲಾರ ಡೆವಲಪ್ಮೆಂಟ್ ಬಗ್ಗೆ ಕೇಳಿ ನಾನೇನಾದರೂ ಹೇಳ್ತೀನಿ. ಬೇರೆ ಅವ್ರು ಮಾತಾಡಿದ್ದಾರೆ, ಇವ್ರು ಮಾತಾಡಿದ್ರೆ, ಯಾರು ಮಾತಾಡಿದ್ರೆ ಯಾರ ಬಗ್ಗೆನೂ ಮಾತಾಡೋದು ಬೇಡ, ಯಾರ ಬಗ್ಗೆ ಏನು ಹೇಳೋದು ಬೇಡ. ಇನ್ನೊಂದು, ನಾನು ನೀವು ಅನ್ಕೋಬೋದು ಇವರೇನಾದರೂ ಬೇರೆ ಯಾರಾದರೂ ಹೇಳ್ಕೊಟ್ಬಿಟ್ಟವರು ಮಾತಾಡ್ತಾರೆ ಅದು ಇದು ಅಂತ. ನನಗೆ ಯಾರು ಹೇಳ್ಕೊಟ್ರು ಯಾರು ಏನು ಹೇಳಿದ್ರು ನಾನು ಯಾರ ಮಾತು ಕೇಳೋನಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕು ನಾನು ಮಾತಾಡ್ತೀನಿ. ಇವಾಗಂತೂ ಅಭಿವೃದ್ಧಿ ಬಗ್ಗೆ ಕೋಲಾರ ಬಗ್ಗೆ ಏನಾದರೂ ಕೇಳಿ ಮಾತಾಡ್ತೀನಿ.
ವೇಮಗಲ್ ಚುನಾವಣೆ ಎಲ್ಲಿ ಎಡವಿದ್ರಿ ಸರ್?
ನಮಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸಾವಿರದ ನಾನ್ನೂರು ಓಟ್ ಬಂದಿತ್ತು.
ಅಲ್ಲ, ಬ- ಎರಡು ಪಂಚಾಯತಿ ಸೇರಿ ಮೂರು ಸಾವಿರದ ನಾನ್ನೂರು ಓಟ್ ಬಂದಿತ್ತು. ಪಾರ್ಲಿಮೆಂಟಲ್ಲಿ ಎರಡು ಸಾವಿರ ಪ್ಲಸ್ ಆಗಿದೆ. ಈ ಪಟ್ಟಣ ಪಂಚಾಯತಿನಲ್ಲಿ ಎರಡು ಸಾವಿರದ ಆರುನೂರು ಓಟು ಪ್ಲಸ್ ಆಗಿದೆ. ಓಟ್ ಪ್ಲಸ್ ಆಗಿದ್ದೀವಿ, ಇದಾಗಿದೆ ಮಾತ್ರ. ಅದು ನಮ್ಮ ಕ್ಯಾಂಡಿಡೇಟ್ ಒಂದು ಐದು ಕ್ಯಾಂಡಿಡೇಟ್ ಬಂದ್ಬಿಟ್ಟು ಕಮ್ಮಿ ಓಟಲ್ಲಿ ಸೋತಿದ್ದಾರೆ. ಆದರೂ ನಾವು ಅಲ್ಲಿ ಓಟ್ ತುಂಬ ತೊಗೊಂಡಿದ್ದೀವಿ, ಸೋತಿದ್ದೀವಿ. ಯಾಕಂದರೆ ಬಿ ಜೆ ಪಿಗೆ ಆರು ಬಂದಿದೆ, ಕಾಂಗ್ರೆಸ್ಗೆ ಆರು ಬಂದಿದೆ, ಜೆ ಡಿ ಎಸ್ಗೆ ನಾಲ್ಕು ಬಂದಿದೆ. ಅವ್ರಿಗೆ ಮೆಜಾರಿಟಿ ಇದೆ, ಅವ್ರು ಮಾಡ್ಕೊಳ್ತಾರೆ.
ಅವರಿಬ್ರು ಒಂದಾಗಿ ನಿಮಗೆ
ನಾವು ನಮ್ಮ ಓಟ್ ಏನಿತ್ತು ನಮಗಿನ್ನ ಜಾಸ್ತಿ ಬಂತು. ಅಸೆಂಬ್ಲಿಗೆ ಬಂದಿದ್ದಕ್ಕಿಂತ ಪಾರ್ಲಿಮೆಂಟಲ್ಲಿ ಜಾಸ್ತಿ ಬಂತು, ಪಾರ್ಲಿಮೆಂಟ್ ಬಂದಿದ್ದಕ್ಕಿಂತ ಪಟ್ಟಣ ಪಂಚಾಯತಿಯಲ್ಲಿ ಜಾಸ್ತಿ ಬಂದಿದೆ ನಮ್ಮ ಓಟು. ನಮ್ದೇನು ಓಟೇನು ಕಮ್ಮಿ ಆಗಿಲ್ಲ, ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ. ಅಲ್ಲೊಂದು ಬೂತಲ್ಲಿ ಬಂದ್ಬಿಟ್ಟು ನನಗೆ ನನ್ನ ಎಲೆಕ್ಷನ್ ಹದಿಮೂರು ಓಟ್ ಬಂದಿತ್ತು, ಇವತ್ತು ಇನ್ನೂರು ಓಟ್ ಬಂದಿದೆ. ಹದಿಮೂರು ಓಟ್ ಬಂದಿರುವಂಥ ಬೂತಲ್ಲಿ ಇನ್ನೂರು ಓಟ್ ಬಂದಿದೆ. ನಾವು ಡೆವಲಪ್ ಆಗಿದ್ದೀವಿ. ಅಂದರೆ ಅವ್ರಿಗೆ ಮೆಜಾರಿಟಿ ಬಂದಿದೆ, ಅವ್ರಿಬ್ರಿಗೂ ಸೇರಿ ಮೆಜಾರಿಟಿ ಬಂದಿದೆ, ಸಂತೋಷ ಮಾಡಿ.
ಅಲ್ಲ, ಈ ಚುನಾವಣೆ ಜಿಲ್ಲೆಯಲ್ಲಿ ಮುಂದಿನ.